ಇಲ್ಲಿ ಎಕ್ಕಣ ಬರ್ತವೆ, ಇಲ್ಲ ಹಂದಿ ಬರ್ತವೆ, ಹೆಂಗ್ ನೀರ್ ಮುಂದಕ್ಕೆ ಎಲ್ಲೋಕವೆ?
करने की वत्ती धूल बच्चा को पूरी खांसी सर्दी बुखारा जुलाबा का ये छोरी सो बच्चा को हाँ क्या तो बोले तो नंबर आपको है ಅಲ್ಲಿ ಹೋಗಿ ಪಂಚಾಯತಿ ಹೇಳ್ರಿ.
ಪಂಚಾಯತಿಂದ ಏನ್ ಏನ್ ಇದು ಮಾಡ್ತಿದ್ದೀರಾ? ಪಂಚಾಯತಿಂದ ಏನ್ ಏನ್ ಇದು ಮಾಡ್ತಿದ್ದೀರಾ?
ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳೇ ಏನ್ಮಾಡ್ತಿದ್ದೀರಾ? ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರೇ ಎಲ್ಲಿದ್ದೀರಾ? ಬರೀ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ನಿಮಗೆ ವಾರ್ಡಿನ ಜನ ಬೇಕಾ? ಅಧಿಕಾರಿಗಳೇ, ನಿಮ್ಮ ಮನೆ ಮುಂದೆಯೂ ಇದೇ ವಾತಾವರಣ ಇದೆಯಾ? ಹೌದು ವೀಕ್ಷಕರೇ, ಚನ್ನಗಿರಿಯ ನಲ್ಲೂರು ಗ್ರಾಮ ಪಂಚಾಯಿತಿಯ ವಾರ್ಡ್ ನಂಬರ್ ಮೂರರಲ್ಲಿ ವರ್ಷಗಳೇ ಕಳೆದರೂ ಚರಂಡಿ ಸ್ವಚ್ಛತೆ ಇಲ್ಲ. ಚರಂಡಿಗಳು ಸ್ವಚ್ಛತೆ ಇಲ್ಲದೆ ಗಬ್ಬೆದ್ದು ನಾರುತ್ತಿವೆ. ಚರಂಡಿಯಲ್ಲಿ ಜೋಂಡು ಬೆಳೆದು ಕೆಸರು ತುಂಬಿಕೊಂಡಿದ್ರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕಂಡು ಕಾಣದಂತಿದ್ದಾರೆ. ಸ್ವಚ್ಛತೆಗೂ ಗ್ರಾಮ ಪಂಚಾಯಿತಿಗೂ ಯಾವುದೇ ಸಂಬಂಧ ಇಲ್ಲವೇನೋ ಎಂಬಂತೆ ನಡೆದುಕೊಳ್ತಾ ಇದೆ.
ತೋಡ್ತವೆ ದಿನ ಕಡ್ಡಿ ಆಡ್ತಾನೆ ಇರ್ಬೇಕು. ಪಂಚಾಯತಿಂದ ನಾವೇನು ಹೇಳಂಗಿಲ್ಲ ಅವ್ರಿಗೆ.
ಏನು ಹದಿನೈದು ವರ್ಷದಿಂದ ಅದು ಚರಂಡಿನೂ ಇಲ್ಲ, ರೋಡ್ ಇಲ್ಲ.
ಇಲ್ಲ, ಆ ತಡದ ಅಷ್ಟು ನೀರ್ ಬಂದ್ರೆ ತೆಗೆದು ಸ್ವಲ್ಪ ಹೊತ್ತಿಗೆ ಮಣ್ಣು ಮುಚ್ಕೊಂತತೆ. ಇಲ್ಲ ಎಕ್ಕಣ ಬರ್ತವೆ, ಇಲ್ಲ ಹಂದಿ ಬರ್ತವೆ, ಹೆಂಗ್ ನೀರ್ ಮುಂದಕ್ಕೆ ಎಲ್ಲೋಕವೆ? ಆ ನೀರೆಲ್ಲ ಮನೆಗೆ ಒಳಕ್ ಹೋಗಿ ಎಫೆಕ್ಟ್ ಆಗಿ ನೋಡಲ್ ಬಿರುಕ್ ಬಂದ್ರದ್ ಮನೆಗಳಲ್ಲಿ. ಪಂಚಾಯತಿಂದ ಏನ್ ಏನ್ ಇದು ಮಾಡ್ತಿದ್ದೀರಾ? ನೋಡಿ ಇಲ್ಲಿ, ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ, ಇಲ್ಲಿ ನೋಡಪ್ಪ, ಈ ನೀರು ಈಗ ಇದೆಲ್ಲ ಎಲ್ಲ ಹೋಗತ್ ನೀರು ಬಾ ನೋಡು, ಇದೆಲ್ಲ ಎಲ್ಲ ಹೋಗತ್ತೆ, ಇದೆಲ್ಲ ಎಲ್ಲ ಹೋಗತ್ತೆ ನೋಡು. ಇದು ಅಷ್ಟು ಈ ನೀರೆಲ್ಲ ಹಿಂಗ್ ಬರ್ಬೇಕು. ಇಲ್ಲಿ ಗಾಡಿನೇ ಓಡಾಡ್ತವೆ, ಎಲ್ಲರಿಗೂ ತೊಂದ್ರೆ. ಇಲ್ಲಿ ನೋಡಿ ಇಲ್ಲಿ.
तो धूल करने की वत्ती धूल बच्चा को पूरी खांसी सर्दी बुखारा जुलाबा का ये छोरी सो बच्चा को बड़िया को भरी बच्चा को भरी ये खा खा को यहाँ क्या तो बोले तो नंबर आपको है ಅಲ್ಲಿ ಹೋಗಿ ಪಂಚಾಯತಿಗೆ ಹೇಳ್ರಿ, ಇಲ್ಲಿ ಹೇಳ್ರಿ ಅಂತ ಹೇಳ್ತಾರೆ. ನಮಗೆ ಯಾಕಂತ.
ಇನ್ನು ಸಂತೆ ಮೈದಾನ ಹರಾಜು ಮಾಡಿ ಹರಾಜಿನ ಹಣ ಜಮೆಯಾದರೂ ಸಹ ಸಂತೆ ಮೈದಾನದ ಆವರಣದಲ್ಲಿಯೂ ಕೂಡ ಸ್ವಚ್ಛತೆ ಇರುವುದಿಲ್ಲ. ಜತೆಗೆ ಸಂತೆ ಮೈದಾನದ ಹಿಂಭಾಗದಲ್ಲಿ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯೂ ಇದ್ದು ಯಾವುದೇ ಕ್ರಮ ಕೈಗೊಂಡಿಲ್ಲ. ಬರಗಾಲ ಪರಿಸ್ಥಿತಿ ಎದುರಿಸುತ್ತಿದ್ದು ನೀರಿನ ತೊಂದರೆ ಅನುಭವಿಸುತ್ತಿದ್ದೇವೆ. ಸ್ವಚ್ಛತೆ ಇಲ್ಲದ ಚರಂಡಿಗಳು ಸೊಳ್ಳೆಗಳ ಉತ್ಪಾದನಾ ಕೇಂದ್ರವಾಗಿ ಮಾರ್ಪಟ್ಟಿವೆ. ಸೊಳ್ಳೆಗಳ ಕಾಟದಿಂದ ಮಲೇರಿಯಾ ಮತ್ತಿತರ ರೋಗ ಹರಡುವ ಭೀತಿಯಲ್ಲಿ ಗ್ರಾಮಸ್ಥರಿದ್ದಾರೆ. ವಿಪರ್ಯಾಸವೆಂದರೆ ಗ್ರಾಮದವರೇ ತಾಲೂಕು ಪಂಚಾಯಿತಿ ಸದಸ್ಯ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರಿದ್ರು ಚರಂಡಿ ಸ್ವಚ್ಛತೆಗೆ ಮುಂದಾಗದಿರುವುದು ದುರದೃಷ್ಟಕರ ಸಂಗತಿ. ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಯಾಗಲಿ ಅಥವಾ ಅಭಿವೃದ್ಧಿಯಾಗಲಿ ಗ್ರಾಮದ ಕಡೆ ತಲೆ ಹಾಕಿಯೂ ಸಹ ನೋಡದಿರುವುದು ಇವರಲ್ಲಿನ ಇಚ್ಛಾಶಕ್ತಿ ಕೊರತೆಯನ್ನ ಎತ್ತಿ ತೋರಿಸುತ್ತದೆ. ಈ ಬಗ್ಗೆ ಗ್ರಾಮ ಪಂಚಾಯಿತಿಗೆ ಅನೇಕ ಬಾರಿ ದೂರು ನೀಡಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಗ್ರಾಮಸ್ಥರು ದೂರಿದ್ರು. ಇನ್ನಾದರೂ ಚರಂಡಿ ಸ್ವಚ್ಛತೆ ಮಾಡಿಸಿ ಸೊಳ್ಳೆಗಳ ಕಾಟದಿಂದ ರೋಗ ರುಜಿನಗಳಿಂದ ನಮ್ಮನ್ನ ರಕ್ಷಿಸಬೇಕು ಎಂದು ನಮ್ಮ ಎಬಿ ವಾಹಿನಿ ಮೂಲಕ ಗ್ರಾಮಸ್ಥರು ಆಗ್ರಹಿಸಿದ್ರು. ವರದಿ Nallur Mohammed Asif, A B News Kannada, Channagiri.
Davanagere ಜಿಲ್ಲೆ ಚನ್ನಗಿರಿ ತಾಲೂಕು ನಲ್ಲೂರು ಗ್ರಾಮ ಪಂಚಾಯತಿಯಲ್ಲಿ ವಾರ್ಡ್ ನಂಬರ್ ಮೂರರಲ್ಲಿ ಚರಂಡಿ ಸುಮಾರು ವರ್ಷಗಳಿಂದನೂ ಚರಂಡಿಯಲ್ಲಿ ಕ್ಲೀನ್ ಮಾಡಿಲ್ಲ ಅಂತೇಳಿ ಇಲ್ಲಿ ಇರೋ ಸ್ಥಳೀಯರು ಬಹಳಷ್ಟು ಇಲ್ಲಿ ಸಮಸ್ಯೆ ಉಂಟಾಗಿತ್ತೆ. ನಮಗೆ ಚರಂಡಿ ಸ್ವಚ್ಛತೆ ಮಾಡ್ಕೊಡ್ರಿ ಅಂತೇಳಿ ಪಂಚಾಯತಿ ಆಫೀಸಿಗೆ ಎಷ್ಟೋ ಸತಿ ಹೋಗಿ ಹೇಳಿ ಬಂದ್ರು ಸಹ ಪಂಚಾಯತಿ ಅವರು ಯಾವುದೇ ರೀತಿ ಕ್ರಮ ತಗೊಳ್ತಾ ಇಲ್ಲ ಅಂತೇಳಿ ಇವತ್ತು ಏನು ಮಾಧ್ಯಮರ ಜೊತೆ ಮಾತಾಡಕ್ಕೆ ನಮ್ ನಮ್ಮೊಂದಿಗೆ ವಾರ್ಡ್ ನಂಬರ್ ಮೂರಲ್ಲಿ ಸಾಕಷ್ಟು ಜನ ಇದ್ದಾರೆ, ಅವ್ರ ಹತ್ರ ಮಾತಾಡೋಣ.
ಸಂತೆ ಮೈದಾನ ವಾರ ವಾರ ಕ್ಲೀನ್.
ಹೇಳಿ, ಏನಾಗಿತ್ತು ಸಮಸ್ಯೆ?
ಪಂಚಾಯತಿ ಮೆಂಬರ್ಗಳಿಗೆ ಗೆಲ್ಲೋದ್ ಒಂದೇ ಗೊತ್ತು, ಇಲ್ಲಿ ಬಂದು ಏನಾತು ಏನ್ ಬಿಡ್ತಂತ ಯಾರು ನೋಡಲ್ಲ. ಅವ್ರ ಓಟ್ ಒಂದ್ ಓಟಿಗೋಸ್ಕರ ಬರ್ತಾರೆ. ಇಲ್ಲಿ ಯಾರೇನ್ ಚರಂಡಿಯಾಗ ಒಳಕ್ ನೀರ್ ನುಗ್ಗಿರು ಹಾವ್ ನುಗ್ಗಿರು ಬಂದ್ ನೋಡೋದಿಲ್ಲ. ಮಕ್ಳು ಮರಿ ರೋಗ ಬರ್ತದವೆ, ಯಾವ ಜವಾಬ್ದಾರಿನೂ ಇಲ್ಲ, ಸುಮ್ನೆ ಗೆಲ್ತಾರೆ. ದಯವಿಟ್ಟು ನೀವು ನಮ್ಮ ಮಟ್ಟಿಗೆ ಬಂದು ನೋಡ್ರಿ ಸರ್ ಅಷ್ಟೇ.
ಅಂದ್ರೆ ನೀವು ಪಂಚಾಯತಿಗೆ ಹೇಳ್ಬೇಕಿತ್ತಲ್ಲ ನಮ್ಮ
ಹೇಳಿದ್ವಿ ಸರ್, ಸಾಕತ್ ಸತಿ ಹೇಳಿದ್ವಿ, ಸುಮಾರು ಸರಿ ಹೋಗಿದ್ವಿ. ಹೆಣ್ಮಕ್ಳು ಹೇಳಿದ್ವಿ, ಗಂಡ್ ಮಕ್ಳು ಹೇಳಿದ್ವಿ ಹೋಗಿ.
ಹ್ಮ್, ಏನಂದ್ರ ಅವರು?
ಅದೇನು ರೆಸ್ಪಾನ್ಸ್ ಮಾಡೇ ಇಲ್ಲ ಅವರು.
ಇಲ್ಲಿ ವಾರ್ಡ್ ಮೆಂಬರ್ಗಳಿಗೂ ಹೇಳಿದ್ರ ನೀವು?
ವಾರ್ಡ್ ನಂಬರ್ಗಳಿಗೆ ಹೇಳಿದ್ವಿ ಸರ್, ಅವ್ರು ಒಂದ್ಸರಿ ಮಾಡಿದ್ರು ವಾರ್ಡ್ ನಂಬರು, ಮತ್ತಿತ್ತ ತಲೆ ಹಾಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದ್ರಿಂದ ಇತ್ಲಾಗ ಯಾರು ಬಂದೇ ಇಲ್ಲ.
ಸರ್ ಹೇಳಿ, ನಿಮ್ಮ ಅಭಿಪ್ರಾಯ ಏನಿತ್ತು ಇದ್ರ ಬಗ್ಗೆ?
ಸರ್, ಎಲೆಕ್ಷನ್ ಟೈಮಿಗೆ ಬಿಟ್ರೆ ಮತ್ತೆ ಬಾಕಿ ಟೈಮ್ನಾಗ ಯಾರು ಬರೋದೇ ಇಲ್ಲ ಇಲ್ಲಿ. ಈ ಸುಮಾರು ಸತಿ ನಾನೇ ಹೋಗಿ ನಾನೇ ಹೋಗಿ ಸುಮಾರು ಸತಿ ಹೋಗಿ ಕಂಪ್ಲೇಂಟ್ ಮಾಡಿದ್ದೀನಿ. ಮತ್ತೆ ವಾರ ವಾರ ಇಲ್ಲಿ ಸಂತೆ ಮಾಡಿಸ್ತಾರೆ. ಸಂತೆ ಮಾಡಿಸಿ ತಿರುಗ್ ದಿನ ಅದು ಕ್ಲೀನ್ ಮಾಡಿಸ್ಬೇಕು. ಪ್ರತಿ ಸಾರಿನೂ ಹ್ಞೂ ಅಂತಾರೆ, ಅದನ್ನ ಯಾವ್ದು ಯಾವುದೇ ತರನ ಕ್ರಮನ ತಗೊಳಲ್ಲ, ಕ್ಲೀನು ಮಾಡಿಸಲ್ಲ.
ಅಂದ್ರೆ ಸಂತೆ ಹರಾಜು ಮಾಡಿರ್ತಾರಲ್ಲ,
ಸಂತೆ ಹರಾಜಾಗಿರ್ತತೆ, ಅವ್ರಿಗೆ ದುಡ್ಡು ಬೇಕಷ್ಟೇ. ಇಲ್ಲಿ ಕ್ಲೀನ್ ಆಗೋದು ಏನ್ ಬೇಕಾಗಿಲ್ಲ.
ಹ್ಮ್
ಇಲ್ಲಿ ಜನಗಳಿಗೆ ಬರ್ತಿ ಸಮಸ್ಯೆ ಆಗ್ತೈತೆ, ಸೊಳ್ಳೆ ಸ್ಮೆಲ್. ಇಲ್ಲಿ ಸ್ಮೆಲ್ ಕುಡಿಯಕ್ಕೆ ಅವ್ರಿಗೆ ಒಂದಿನ ಬಂದಿರಕ್ ಹೇಳ್ರಿ ನೋಡೋಣ, ಯಾವನು ಬಂದಿರಲ್ಲ ಇಲ್ಲಿ. ಎಲ್ಲ ಅನುಭವಿಸ್ತಿರೋದು ಇಲ್ಲ ಸಂತೆ ಬೀದಿ ಸ್ಥಳೀಯರಷ್ಟೇ.
ಅಂದ್ರೆ ಈ ಹಿಂದಿನ ವಾರ್ಡ್ ಮೆಂಬರ್ಗಳು ಇದ್ರು, ಅವ್ರಿಗೆ ಏನಾರು ಮಾಡಿ
ವಾರ್ಡ್ ಮೆಂಬರ್ ಸರ್ ಒಂದ್ಸತಿ ಅದು ಎಲೆಕ್ಷನ್ ಟೈಮಿಗೆ ಅಷ್ಟೇ ಕ್ಲೀನ್ ಮಾಡ್ಸೋದು ಅವ್ರು.
ಹ್ಮ್
ಮತ್ ನೆಕ್ಸ್ಟ್ ಮತ್ ಅದು ಎಲೆಕ್ಷನ್ ಬರೋ ತನಕನೂ ಯಾವನು ಬರಲ್ಲ, ಯಾವನು ಮೂಸ್ ನೋಡಲ್ಲ ಇಲ್ಲಿ. ಪ್ರತಿ ವರ್ಷನೂ ಇದೇ ಆಗ್ತಿರೋದು.
ಹೇಳಮ್ಮ, ನಿಮ್ಮ ನಿಮ್ಮ ಅಭಿಪ್ರಾಯ ಏನಿದೆ?
ಪರ್ಟಿಕ್ಯುಲರ್ ಆಗಿ ನಮ್ಮ ಮನೆಗ್ ಚರಂಡಿ ನೋಡ್ರಿ, ಮಳೆ ಬಂತು ಅಂದ್ರೆ ನೀರ್ ಪೂರ್ತಿ ಬಚ್ಚಲಿಂದ ಒಳಗಿನ ತನಕ ಪೂರ್ತಿ ಬರ್ತವೆ. ಬಾತ್ರೂಮ್ ನೀರ್ ಹೋಗಂಗಿಲ್ಲ, ಬಚ್ಚಲ್ ನೀರ್ ಹೋಗಂಗಿಲ್ಲ. ನಾಲ್ಕೈದು ಸಲ ಪಂಚಾಯತಿ ಆಫೀಸಿಗೆ ಹೋಗಿ ಹೇಳ್ ಬಂದ್ರು ಇವತ್ ಬರ್ತೀವಿ ನಾಳೆ ಬರ್ತೀವಿ ಅಂತಾರೆ, ಯಾರು ಬರ್ತಾನೆ ಇಲ್ಲ. ಗೆಲ್ಲಕರ ಓಟಿ ಮಾತ್ರ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಳಕ್ ಬರ್ತಾರೆ ಹೊರತು ಯಾರು ಬಂದು ಇಲ್ಲಿ ಇಣಿಕೆ ಹಾಕು ನೋಡಲ್ಲ ನೋಡ್ರಿ. ದುಡ್ಡು ಕೊಟ್ಟು ಕೊಟ್ಟು ಇಲ್ಲಿ ಓಟ್ ಹಾಕ್ರಿ ಅಂತ ಬರ್ತಾರೆ, ದುಡ್ಡು ಕೊಟ್ಟು ಓಟ್ ಹಾಕಿನ ಮುಗೀತು, ಬಂದ್ ತಿರ್ಗಿ ಹಾಕು ನೋಡಲ್ಲ ಇಲ್ಲಿ ಯಾರು.
ಹ್ಮ್ ಹಿಂದೆ ಬಾಳ ಇದಾಗೈತಿ, ಮುಂದೆ ಹಿಂದೆ ಚರಂಡಿ ಕ್ಲೀನ್ ಮಾಡ್ಬೇಕು.